ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ಆತ್ಮೀಯ ಸ್ವಾಗತ. ಸ್ವರಚಿತ ಕವನ ವಾಚನ. ಕವನದ ಶೀರ್ಷಿಕೆ ಬಸವನಂತಪ್ಪ ಗುರುವೆನಗೆ. ಬಸವನಂತಪ್ಪ ಗುರುವೆನಗೆ ಅಸಮಾಕ್ಷ ಅಕ್ಷಯ ಪದವೆನಗೆ, ಹರಿದೆನ್ನ ಭವದುಃಖ ದೊರೆಯಿತು ಶಿವಸುಖ. ಬಸವನಂತಪ್ಪ ಗುರುವೆನಗೆ ಅಸಮಾಕ್ಷ ಅಕ್ಷಯ ಪದವೆನಗೆ, ಹರಿದೆನ್ನ ಭವದುಃಖ ದೊರೆಯಿತು ಶಿವಸುಖ. ಬಾ ಎಂದೆನ್ನ ಬಾಹ್ಯಾಂಗ ಶುದ್ಧ, ಸಾ ಎಂದೆನ್ನ ಪ್ರಾಣಾಂಗ ಶುದ್ಧ, ವಾ ಎಂದೆನ್ನ ಭಾವಾಂಗ ಶುದ್ಧ. ಬಾ ಎಂದೆನ್ನ ತನುಶುದ್ಧ, ಸಾ ಎಂದೆನ್ನ ಮನಶುದ್ಧ, ವಾ ಎಂದೆನ್ನ ಧನಶುದ್ಧ. ಬಾ ಎಂದೆನ್ನ ಜ್ಞಾನೇಂದ್ರಿಯ ಶುದ್ಧ, ಸಾ ಎಂದೆನ್ನ ಕರ್ಮೇಂದ್ರಿಯ ಶುದ್ಧ, ವಾ ಎಂದೆನ್ನ ಕರಣೇಂದ್ರಿಯ ಶುದ್ಧ. ಬಾ ಎಂದು ಪೂರ್ವಜನ್ಮದ ಭ್ರಮೆಯಳಿದೆ, ಸಾ ಎಂದು ಈ ಜನ್ಮದ ಭವವ ನೀಡಾಡಿದೆ, ವಾ ಎಂದು ಪುನರ್ಜನ್ಮದ ಹಂಗು ಹರಿದೆ. ಬಾ ಎಂದು ಸಂಚಿತ ಕರ್ಮದ ಭ್ರಮೆಯಳಿದೆ, ಸಾ ಎಂದು ಪ್ರಾರಬ್ಧ ಕರ್ಮದ ನಿಭ್ರಾಂತನಾದೆ, ವಾ ಎಂದು ಆಗಾಮಿ ಕರ್ಮದ ಗೊತ್ತ ಹರಿದೆ. ಬಾ ಎಂದು ಮೂರರ ಹಂಗು ಹರಿದೆ, ಸಾ ಎಂದು ಮೂರರ ಹಂಗಿಗನಾದೆ, ವಾ ಎಂದು ಮೂರರ ತುದಿಯ ನೇರಿದೆ. ಬಾ ಎಂದು ಭಕ್ತ ಮಹೇಶನಾದೆ, ಸಾ ಎಂದು ಪ್ರಸಾದಿ ಪ್ರಾಣಲಿಂಗವಾದೆ, ವಾ ಎಂದು ಶರಣೈಕ್ಯನಾದೆ. ಬಾ ಎಂದೆನ್ನ ಅರಿವು ಮೊಳೆದೋರಿತ್ತು, ಸಾ ಎಂದೆನ್ನ ಆಚಾರ ಬೆಳೆಯಿತ್ತು, ವಾ ಎಂದೆನ್ನ ಅನುಭಾವ ಅರಳಿತ್ತು. ಬಸವ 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 ಎಂದೆನಗೆ ನಿತ್ಯ ಸತ್ಯದ ಅರಿವಾಯಿತ್ತು. ಬಸವನಂತಪ್ಪ ಗುರುವೆನಗೆ ಅಸಮಾಕ್ಷ ಅಕ್ಷಯ ಪದವೆನಗೆ, ಹರಿದೆನ್ನ ಭವದುಃಖ ದೊರೆಯಿತು ಶಿವಸುಖ. ಕವನ ವಾಚನ ವೀಕ್ಷಿಸಿದ್ದಕ್ಕೆ ಧನ್ಯವಾದಗಳು. ಶರಣು ಶರಣಾರ್ಥಿ.